ನಿವೃತ್ತ ಎಎಸ್ಐ ಪತ್ನಿ ಮಾಂಗಲ್ಯ ಸರ ಎಗರಿಸಿದ ಕಳ್ಳರು. ಹಿರಿಯೂರಿನ ಶ್ರೀನಿವಾಸ ಬಡಾವಣೆಯ ರಸ್ತೆಯಲ್ಲಿ ಮಹಿಳೆಯೊಬ್ಬರ ಮಾಂಗಲ್ಯ ಸರ ಎಗರಿಸಿರುವ ಘಟನೆ ಮಂಗಳವಾರ ತಡರಾತ್ರಿ ನಡೆದಿದೆ. ನಿವೃತ್ತ ಎಎಸ್ಐ ತಿಪ್ಪೇಸ್ವಾಮಿ ಪತ್ನಿ ವಿನೋದಮ್ಮ ಸರ ಕಳೆದುಕೊಂಡವರು. ಮನೆ ಮುಂದೆ ವಾಯುವಿಹಾರ ಮಾಡುತ್ತಿರುವಾಗ ಬೈಕ್ನಲ್ಲಿ ಬಂದ ಕಳ್ಳರಿಬ್ಬರು 60 ಗ್ರಾಂ ತೂಕದ ಮಾಂಗಲ್ಯ ಸರ ಕಿತ್ತುಕೊಂಡು ಪರಾರಿಯಾದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪಕ್ಕದ ಮನೆಯವರು ಕಳ್ಳರ ಹಿಡಿಯಲು ಹೋದಾಗ ಚಾಕು ತೋರಿಸಿ ಬೆದರಿಸಿದ್ದಾರೆ. ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ರೋಗಿಗಳ ದಾಖಲೆ ನಿರ್ವಹಣೆಯಲ್ಲಿ ಬೇಜವಾಬ್ದಾರಿ ತೋರಬಾರದು. ಒಂದು ವೇಳೆ ನಿರ್ಲಕ್ಷ್ಯದಿಂದ ದಾಖಲೆಗಳ ನಿರ್ವಹಣೆ ಮಾಡದೆ ಸಮಸ್ಯೆಗಳಿಗೆ ತುತ್ತಾಗಬೇಕಾಗುತ್ತದೆ ಎಂದು ಕರ್ನಾಟಕ ವೈದ್ಯಕೀಯ ಮಂಡಳಿ ಸದಸ್ಯ ಡಾಕ್ಟರ್ ಎಚ್ಎನ್ ರವೀಂದ್ರ ಎಚ್ಚರಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಮಂಗಳವಾರ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಅತಿಸಾರ ತಡೆಗಟ್ಟುವ ಅಭಿಯಾನ ಹಾಗೂ ರೋಗಿಗಳ ಕೇಸ್ ಶೀಟ್, ದಸ್ತಾವೇಜು ಮತ್ತು ದಾಖಲೆ ನಿರ್ವಹಣಾ ಕಾರ್ಯಾಗಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಜಿಲ್ಲೆಯಾದ್ಯಂತ ಜುಲೈ 16ರಿಂದ 31ರವರೆಗೆ ಅತಿಸಾರ ತಡೆಗಟ್ಟುವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಮಕ್ಕಳಲ್ಲಿ ಅತಿಸಾರ, ವಾಂತಿ, ಭೇದಿ ಕಂಡುಬಂದರೆ ಕೂಡಲೇ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಬೇಕು. 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ORS 2 packet ಮತ್ತು ಅತಿಸಾರ ಉಂಟಾದ ಮಕ್ಕಳಿಗೆ ಜಿಂಕ್ ಮಾತ್ರೆಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ನೀಡಲಾಗುವುದು ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಜಿಪಿ ರೇಣುಪ್ರಸಾದ್ ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ಡಾಕ್ಟರ್ ಪಾಲಾಕ್ಷಪ್ಪ, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಅಭಿನವ್ ಡಿಎಂ, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಕೃಷ್ಣನಾಯಕ್, ಬಸವೇಶ್ವರ ಮೆಡಿಕಲ್ ಕಾಲೇಜಿನ ಲತಾ ಬಸವಂತಪ್ಪ, ವೈದ್ಯರಾದ ಪೃಥ್ವೇಶ್ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ತಜ್ಞ ವೈದ್ಯರು ಮತ್ತು ವೈದ್ಯಾಧಿಕಾರಿಗಳು, ಖಾಸಗಿ ವೈದ್ಯರು ಉಪಸ್ಥಿತರಿದ್ದರು.
ನಿವೃತ್ತ ಎಎಸ್ಐ ಪತ್ನಿ ಮಾಂಗಲ್ಯ ಸರ ಎಗರಿಸಿದ ಕಳ್ಳರು. ಹಿರಿಯೂರಿನ ಶ್ರೀನಿವಾಸ ಬಡಾವಣೆಯ ರಸ್ತೆಯಲ್ಲಿ ಮಹಿಳೆಯೊಬ್ಬರ ಮಾಂಗಲ್ಯ ಸರ ಎಗರಿಸಿರುವ ಘಟನೆ ಮಂಗಳವಾರ ತಡರಾತ್ರಿ ನಡೆದಿದೆ. ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಒಡವೆ ಕದ್ದ ಕಳ್ಳರು ಮೊಳಕಾಲ್ಮೂರಿನ ಕೆಳಗಳ ಅಟ್ಟಿಯಲ್ಲಿ ಇಂದು ಮನೆಯ ಬಾಗಿಲು ಮುರಿದು ಕಳವು ಮಾಡಿದ್ದಾರೆ. ಗ್ರಾಮದ ಬಸಮ್ಮ ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನ ಕಂಡು ದುಷ್ಕರ್ಮಿಗಳು ಹಿಂಬಾಗಿಲನ್ನ ಮುರಿದು ಒಳಗೆ ಪ್ರವೇಶಿಸಿದ್ದಾರೆ. ಬೀರುವಿನಲ್ಲಿ ಇಟ್ಟಿದ್ದ ನೆಕ್ಲೇಸ್, ಎರಡು ಜೊತೆ ಕಿವಿ ಓಲೆ ಸೇರಿ ಒಟ್ಟು 2.30 ಲಕ್ಷ ಮೌಲ್ಯದ ಆಭರಣ ಕಳವಾಗಿದೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಹಾಗೆ ಮೊಳಕಾಲ್ಮೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜಿಲ್ಲೆಯಲ್ಲಿ ಮೂರು ರೈಲ್ವೆ ಮೇಲ್ಸೇತುವೆ ಆರಂಭವಾಗಲಿದೆ. ಚಿತ್ರದುರ್ಗದ ದಾವಣಗೆರೆ ರಸ್ತೆ ಎಲ್ಸಿ 22 ಸೇರಿ ಜಿಲ್ಲೆಯಲ್ಲಿ ಮೂರು ಆರ್ಒಬಿಗಳ ನಿರ್ಮಾಣ ಕಾಮಗಾರಿ ಶೀಘ್ರ ಆರಂಭವಾಗಲಿದೆ ಎಂದು ಸಂಸದ ಗೋವಿಂದ ಎಂ ಕಾರಜೋಳ ಹೇಳಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿ, ದ್ವಿಪಥದೊಂದಿಗೆ ನಗರದ ರೈಲ್ವೆ ನಿಲ್ದಾಣ ಸಮೀಪ ಚಿಕ್ಕಜಾಜೂರು ಎಲ್ಸಿ 1 ಮತ್ತು ಉಳಿಯಾರು ಎಲ್ಸಿ 15 ಮೇಲ್ಸೇತುವೆಗಳು ನಿರ್ಮಾಣವಾಗಲಿವೆ. ರೈಲ್ವೆ ಇಂಜಿನಿಯರಿಂಗ್ ವಿಭಾಗದ ಶೀಘ್ರ ಕಾಮಗಾರಿ ಪ್ರಾರಂಭವಾಗಲಿದೆ ಎಂದಿದ್ದಾರೆ.
ಇಲ್ಲ, ಅದಕ್ಕಲ್ಲ.
ಅದು ಒನ್ಗೆ.
ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ, ಇಲ್ಲ, ಆರ್ಒಬಿಗೆ ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ, ಟೂ ಲೇನ್ಗೆ ಕ್ಲಿಯರ್. ನೀವು ಎಷ್ಟು ಬೇಗ ಅವ್ರಿಗೆ ಕ್ಲಿಯರೆನ್ಸ್ ಕೊಡ್ತೀರಿ.
ಅದು ಇದು ತಿಪ್ಪಾರೆಡ್ಡಿ ಮನೆ ಲೈನ್ ಇದೆಯಲ್ಲ ದಾವಣಗೆರೆ, ಅದು ಇದಕ್ಕೆ ವರ್ಕ್ ಶುರು ಮಾಡಲಿಕ್ಕೆ ನಿಮ್ಮ ವ್ಯಾಪ್ತಿ ಬರುತ್ತೆ PWD. ಅವ್ರು ನಿಮಗೆ ಲೆಟರ್ ಕೊಟ್ಟಿದ್ದಾರೆ.
ಬೇಜಾರಾಗೆ ಕರ್ದೇನೆ ಮತ್ತೆ. ಇಮಿಡಿಯೇಟ್ಲಿ ನೀವು ಅವರು ಕುತ್ಕೊಂಡು ಏನ್ ಬೇಕು ಅಂತ 10 ನಿಮಿಷನಾಗ ಲೆಟರ್ ಕೊಟ್ಟು. ಟೂ ಲೇನ್ಗೆ ಅಡಿಷನಲ್ ಲ್ಯಾಂಡ್ ಬೇಕಾಗಿಲ್ಲ ಮತ್ತು ಟೂ ಲೇನ್ಗೆ ಗೌರ್ಮೆಂಟ್ ಆಫ್ ಇಂಡಿಯಾದವರು ಕಾಸ್ಟ್ ಕೊಡಬೇಕಾಗಿಲ್ಲ. 50-50 ಶೇರಿಂಗ್ ಇಲ್ಲ. ಗೌರ್ಮೆಂಟ್ ಕೊಡ್ತೀರಿ. ನಿಮ್ಮ ಯಾರು ಸ್ಟೆನೋಗ್ರಾಫರ್ ಇದ್ರೆ ಇಲ್ಲೇ ಕರೆದು DC ಅವ್ರ ಮುಂದೆ ಕೂತು ಲೆಟರ್ ಕೊಟ್ಬಿಡಿ.
ಇಲ್ಲೇ ಮಾಡ್ತೀವಿ ಸರ್.
ಇಲ್ಲೇ ಮಾಡಿ.
ಇಲ್ಲ, ಅದಕ್ಕಲ್ಲ.
ಅದು ಒನ್ಗೆ.
ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ, ಇಲ್ಲ, ಆರ್ಒಬಿಗೆ ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ, ಟೂ ಲೇನ್ಗೆ ಕ್ಲಿಯರ್. ನೀವು ಎಷ್ಟು ಬೇಗ ಅವ್ರಿಗೆ ಕ್ಲಿಯರೆನ್ಸ್ ಕೊಡ್ತೀರಿ.
ಅದು ಇದು ತಿಪ್ಪಾರೆಡ್ಡಿ ಮನೆ ಲೈನ್ ಇದೆಯಲ್ಲ ದಾವಣಗೆರೆ, ಅದು ಇದಕ್ಕೆ ವರ್ಕ್ ಶುರು ಮಾಡಲಿಕ್ಕೆ ನಿಮ್ಮ ವ್ಯಾಪ್ತಿ ಬರುತ್ತೆ PWD. ಅವ್ರು ನಿಮಗೆ ಲೆಟರ್ ಕೊಟ್ಟಿದ್ದಾರೆ.
ಬೇಜಾರಾಗೆ ಕರ್ದೇನೆ ಮತ್ತೆ. ಇಮಿಡಿಯೇಟ್ಲಿ ನೀವು ಅವರು ಕುತ್ಕೊಂಡು ಏನ್ ಬೇಕು ಅಂತ 10 ನಿಮಿಷನಾಗ ಲೆಟರ್ ಕೊಟ್ಟು. ಟೂ ಲೇನ್ಗೆ ಅಡಿಷನಲ್ ಲ್ಯಾಂಡ್ ಬೇಕಾಗಿಲ್ಲ ಮತ್ತು ಟೂ ಲೇನ್ಗೆ ಗೌರ್ಮೆಂಟ್ ಆಫ್ ಇಂಡಿಯಾದವರು ಕಾಸ್ಟ್ ಕೊಡಬೇಕಾಗಿಲ್ಲ. 50-50 ಶೇರಿಂಗ್ ಇಲ್ಲ. ಗೌರ್ಮೆಂಟ್ ಕೊಡ್ತೀರಿ. ನಿಮ್ಮ ಸ್ಟೆನೋಗ್ರಾಫರ್ ಇದ್ರೆ ಇಲ್ಲೇ ಕರೆದು DC ಅವ್ರ ಮುಂದೆ ಕೂತು ಲೆಟರ್ ಕೊಟ್ಬಿಡಿ.
ಇಲ್ಲೇ ಮಾಡ್ತೀವಿ ಸರ್.
ಇಲ್ಲೇ ಮಾಡಿ ಕೊಟ್.
ಆಮೇಲೆ ನಾವು ಕ್ಲೋಸಿಂಗ್ ಆರ್ಡರ್ ಇಶ್ಯೂ ಮಾಡ್ತೀವಿ ಸರ್. ಮೂರು ಕ್ಲೋಸಿಂಗ್ ಆರ್ಡರ್ ಇಶ್ಯೂ ಮಾಡ್ತೀವಿ. ಅಷ್ಟೇ ಮತ್ತೆ ರಿಕ್ವೈರ್ಮೆಂಟ್ ಇನ್ನೇನು ಬೇಕು?
ಈಗ ಇವರು ಮಾತಾಡಿದ್ರು, ಸೆಕ್ರೆಟರಿಗೆ ಹೇಳಿನಿ, ಈಗಲೇ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ನಿಮ್ಮ ಮಾತಾಡಿ.
ಅವು ಲ್ಯಾಂಡ್ ಅಕ್ವಿಷನ್ ರಿವೈಸ್ ಕೊಟ್ಟರೆ, ಯಾಕಂದ್ರೆ ನಮ್ಗೆ SI exemption ಸಿಕ್ಕಿದೆ. ಓನ್ಲಿ ನೇರ ಖರೀದಿ ಮಾಡಿದ ಎಷ್ಟು ಅಮೌಂಟ್ ಆಗುತ್ತೆ, ಮೈನರ್ ಅಮೌಂಟ್ ಆಗುತ್ತೆ, ನೀವು ಪ್ರೊಸೀಡ್ ಮಾಡಿದ್ರೆ ಅವು
ಏನು ತೊಂದ್ರೆ ಇಲ್ಲ, ಲ್ಯಾಂಡ್ ಅಕ್ವಿಸಿಷನ್ ಬೇಕಾಗಿಲ್ಲ.
ಇಲ್ಲ, ಇಲ್ಲ. ನೇರ ಖರೀದಿ ಮಾಡಿ ಅವ್ರ ಹೆಸರಿಗೆ ನಾವು ರಿಜಿಸ್ಟರ್ ಮಾಡಿಕೊಡ್ತೀವಿ.
ಮಾಡಿಕೊಟ್ಟು.
ಅಷ್ಟೇ ಸರ್.
ಎರಡು ಹಳ್ಳಿದಿದೆ.
ಎರಡು NOC ಮತ್ತು ನಮ್ಮ ಕ್ಲೋಸಿಂಗ್ ಆರ್ಡರ್ ಇಶ್ಯೂ ಮಾಡಿಸ್ತೀವಿ. ರೆಡಿ ಮಾಡಿ ಅಮ್ಮ ಕ್ಲೋಸಿಂಗ್ ಆರ್ಡರ್ ಸೈನ್ ಮಾಡಿ.
ಬಾರದ ಮಳೆ ಶೇಂಗಾ ಬಿತ್ತನೆಗೆ ಅಡ್ಡಿ. Challakere ತಾಲೂಕಿನಲ್ಲಿ ಮಳೆಯಿಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಶೇಂಗಾ ಬಿತ್ತನೆಗೆ ಹೊಲಗಳನ್ನ ಹಸನು ಮಾಡಿಕೊಂಡು ಮಳೆಗಾಗಿ ಕಾಯುತ್ತಿದ್ದಾರೆ. ಆದರೆ ಮಳೆ ಮಾತ್ರ ಬಾರದೆ ಬಿತ್ತನೆ ವಿಳಂಬವಾಗುತ್ತದೆ. ಕೇವಲ ಇನ್ನೊಂದು ವಾರ ಬಾಕಿ ಇದ್ದು ಬಿತ್ತನೆ ಮಾಡದೆ ಹೋದರೆ ಶೇಂಗಾ ಬಿತ್ತನೆ ಮಾಡಲು ಬರುವುದಿಲ್ಲ ಎಂದು ರೈತರು ಹೇಳುತ್ತಾರೆ. ಉತ್ತಮ ಮಳೆ ಬರುತ್ತದೆ ಎಂಬ ನಿರೀಕ್ಷೆ ಇಟ್ಟುಕೊಂಡಿದ್ವು, ಆದರೆ ಇದೀಗ ಬಿತ್ತನೆಗೂ ಮಳೆಯಿಲ್ಲದಾಗಿದೆ ಎಂದು ರೈತರು ಅಳಲನ್ನ ತೋಡಿಕೊಂಡಿದ್ದಾರೆ. ನಮ್ಮ ನೀರು, ನಮ್ಮ ನೆಲ ಹಾಗೂ ನಮ್ಮ ಭೂಮಿ ಇಷ್ಟೆಲ್ಲ ಕೊಟ್ಟರು ಸ್ಥಳೀಯವಾಗಿ ಕಂಪನಿಗಳನ್ನ ಸ್ಥಾಪಿಸಲು ಭೂಮಿ ನೀಡಿದ್ರು ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡದೆ PNC company ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಪ್ರತಿಭಟನೆ ನಿರತ ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷ ವೆಂಕಟೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಇವರು Challakere ತಾಲೂಕು ಕಚೇರಿ ಮುಂಭಾಗ ಟಿಪ್ಪರ್ ಮಾಲೀಕರ ಅಸೋಸಿಯೇಷನ್ನಿಂದ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುವುದರ ಮೂಲಕ ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಸ್ಥಳೀಯವಾಗಿ ಟಿಪ್ಪರ್ ಮಾಲೀಕರಿಗೆ ಅವಕಾಶ ನೀಡದೆ ಹೊರ ರಾಜ್ಯಗಳಿಂದ ಹಾಗೂ ಹೊರ ಜಿಲ್ಲೆಗಳಿಂದ ಬಂದಂತಹ ಟಿಪ್ಪರ್ ಮಾಲೀಕರಿಗೆ ಅವಕಾಶ ನೀಡುತ್ತಿದ್ದಾರೆ. ಆದ್ದರಿಂದ ಸ್ಥಳೀಯವಾಗಿ ಅವಕಾಶ ನೀಡುವಂತೆ Challakere ತಾಲೂಕು ಕಚೇರಿ ಮುಂದೆ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಟಿಪ್ಪರ್ ಮಾಲೀಕರಿಗೆ ನ್ಯಾಯ ಒದಗಿಸುವಂತಹ ತಹಶೀಲ್ದಾರ್ಗೆ ಮನವಿ ಕೂಡ ಸಲ್ಲಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ Challakere ತಾಲೂಕು ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷ ವೆಂಕಟೇಶ್, ರಾಮಣ್ಣ, ಉಪಾಧ್ಯಕ್ಷ ಅಶೋಕ್, ನಿಜಾಮುದ್ದೀನ್, ಮಹಾಲಿಂಗಪ್ಪ, ಅಶೋಕ್ ಇತರರು ಹಾಜರಿದ್ದರು.
ಆಮೇಲೆ ಇಲ್ಲಿರುವಂಥ ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೂ ಎಲ್ಲರಿಗೂ ಮನವಿ ಕೊಟ್ಟಿದ್ವಿ, ಶಾಸಕರಿಗೂ ಎಲ್ಲರಿಗೂ ಕೊಟ್ಟಿದ್ವಿ. ಶಾಸಕರು ಆಯ್ತು ನೀವು ಮಾಡ್ಕೊಂಡು ಹೋಗ್ರಿ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಪಾಪ ಶಾಸಕರು ಅವ್ರಿಗೆ ಫ್ಯಾಕ್ಟರಿ ಕರೆಸಿ ಎಲ್ಲ ಹೇಳಿದ್ದಾರೆ. ಆದರೂ ಅವರು ಹೆಗ್ಗೆರೆ ಸ್ಟೀಲ್ ಫ್ಯಾಕ್ಟ್ರಿ ಏನು ಮಾಡ್ತಿದಾರಪ್ಪ ಅಂದರೆ, ನಿಮಗೆ ಕೊಡಲ್ಲ ನಾವು, 800 ಟನ್ನೇ ಅಷ್ಟೇ ಕೊಡೋದು ನಾವು ನಿಮಗೆ. ಯಾರ ತಾಗ ಹೇಳಿಸ್ರೆ ಹೇಳಿಸ್ರಿ, ನೀವು ಶಾಸಕರಿಗನ್ನ ಹೇಳ್ರಿ, ಏನನ್ನ ಮಾಡ್ಕೊಳ್ರಿ, ಯಾರಿಗನ್ನ ಹೇಳ್ರಿ, ನಾವು ಕೊಡೋದೇ ನಿಮ್ಗೆ 800 ಟನ್ನು, ಅದ್ರ ಮೇಲೆ ನಾವು ಕೊಡಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಯಾಕೆ ಕೊಡಲ್ಲಂತೆ?
ಯಾಕೆ ಕೊಡಲ್ಲ ಅಂದ್ರೆ ನಮ್ದು ಟ್ರಾನ್ಸ್ಪೋರ್ಟ್ ಆಗೈತಪ್ಪ, ನಾವು ನಮ್ದೇ ಆದ ಇದೈತೆ, ನಾವು ನೀವೇನು ಲೋಕಲ್ ಅಂತ ಬರ್ತಿದ್ದೀರಾ, ಅದಕ್ಕೋಸ್ಕರವಾಗಿ 850 ಟನ್ ನಿಮಗೆ ಕೊಡ್ತೀವಿ. 30 ಲಾರಿ 15 ಗಾಡಿ ಇದಾವ, ದಿವಸ 15 ಗಾಡಿಗೆ 850 ಟನ್ ನಿಮಗೆ ಮಾತ್ರ ಕೊಡ್ತೀವಿ, ಬಾಕಿ ಕೊಡಕ್ಕಾಗಲ್ಲ ಅಂತ
15 ಗಾಡಿ ಕೊಡ್ತೀವಿ.
ಸರ್, ಈ ವಿಷಯವನ್ನು ಶಾಸಕರು ಗಮನಕ್ಕೆ ತಂದಿದ್ರ?
ಹೇಳ್ತಿದ್ದಾರೆ.
ಹೌದು,
ಶಾಸಕರು ಹೇಳಿದ್ವಿ, ಆಯ್ತು ನಾನು ಕರೆಸಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಊರಲ್ಲಿಲ್ಲ, ಹಂಗಾಗಿ ನಾವು ಇದ್ರಾಗ ಇದೀವಿ ನಾವು.
ತಹಸೀಲ್.
ಜಿಲ್ಲಾಧಿಕಾರಿಗಳು ಏನಂದ್ರು?
ಜಿಲ್ಲಾಧಿಕಾರಿಗಳು ಆಯ್ತು ನಾನು ಕರೆಸಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
15 ಗಾಡಿ ತಗೊಂಬರ್ರಿ, 15 ಗಾಡಿ ತಗೊಂಡ್ ಬರ್ರಿ, 800 ಟನ್ನೇ ನಿಮಗೆ ಕೊಡೋದು. 30 ಗಾಡಿ ಇರೋದ್ರಲ್ಲಿ 15 ಗಾಡಿ ತಗೊಂಬರ್ರಿ, ನೆಕ್ಸ್ಟ್ ವ್ಯಾಗಿನ್ಗೆ 15 ಗಾಡಿ ತಗೊಂಬರ್ರಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಹೆಂಗ್ ಹೊಟ್ಟೆ ತುಂಬುತ್ತೆ? ಆಗ್ತಾ ಇಲ್ಲ. ಹಂಗಾಗಿ ನಮಗೆ ಬೇಕು ಅಂದರೆ ನೀವು ಯಾರಿಗಾದ್ರೂ ಕೇಳ್ಕೊಳ್ರಿ ಅಂತ ಇದ್ದಾರೆ. ಅದಕ್ಕೆ ಏನು ಮಾಡಬೇಕು ನೀವೇ ನೋಡ್ರಿ, ಏನಾದರೂ ಮೀಡಿಯಾದವರು ನಮಗೆ ಒಂದು ನ್ಯಾಯ ಒದಗಿಸ್ಕೊಡ್ರಿ.
ನಾವು ಅದ್ರಾಗೂ ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ನೀವು ಶಾಮೇನೆಲ್ಲ ಏನ್ ಮಾಡ್ಕೊಂಡ್ರು ನಮ್ಮನ್ನ ಏನು ಮಾಡ್ಕೊಳಕ್ಕಾಗಲ್ಲ ಅಂತಿದ್ದಾರೆ. ಯಾಕೆಂದ್ರೆ ಸ್ಟೀಲ್ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅದರಲ್ಲಿ ಒಬ್ರು ಇಬ್ರಲ್ಲ 16 ಜನ
ಯಾರು?
ಸರ್, ತುಂಬಾ ಅನ್ಯಾಯ ಆಗ್ತಿದೆ ಸರ್ ನಮ್ಮ ಸ್ಥಳೀಯ ಟಿಪ್ಪರ್ಗಳಿಗೆ ತುಂಬಾ ಅನ್ಯಾಯ ಆಗ್ತಿದೆ.
ಬರ್ತಾರೆ, ಅದ್ರಾಗ ಯಾರು ಅಂತಾನೂ ನಮಗೆ ಗೊತ್ತಾಗ್ತಾನೆ ಇಲ್ಲ. ಅವರು
ಟೋಟಲ್ ಎಷ್ಟು ಲಾರಿ ಇದೆ ನಮ್ಮ ಟಿಪ್ಪರ್ಗಳು?
ನಮ್ಮ ಟೋಟಲ್ 50ರಿಂದ 60 ಆಗ್ತಾವೆ ಸರ್ ನಮ್ಮ
ಎಲ್ಲ ಸ್ಥಳೀಯವರೇ?
ಹೌದೌದು, ಎಲ್ಲ ಸ್ಥಳೀಯರೇ.
ಎಲ್ಲ ಸ್ಥಳೀಯರು. ಅಂದ್ರೆ ಸ್ಥಳೀಯರು ಅಂದ್ರೆ CHALLAKERE ಒಂದೇ ಇಲ್ಲ, ನಾವು ಮೊಳಕಾಲ್ಮೂರು ಲಿಮಿಟ್ಸ್ನವರು ಇದ್ದೀವಿ, CHALLAKERE ಇದ್ದೀವಿ. ಅಂದ್ರೆ CHALLAKERE ತಾಲೂಕು ಆಫೀಸಿಗೆ ಬರೋ ಅಂತಾರೆ ನಾವೆಲ್ಲರೂ ಇರೋದಿಲ್ಲ.
CHALLAKERE ತಾಲೂಕ್ದಾರ ಎಲ್ಲರೂ ನಾವು. ಸರ್, CHALLAKERE ತಾಲೂಕ್ ಆಫೀಸಿಗೆ ಬರೋರು CHALLAKERE ತಾಲೂಕ್. ಸರ್, ಅದೇ ನಮ್ಮ CHALLAKEREಯಲ್ಲಿ ಯಾಕೆ ಆಗ್ತಿಲ್ಲ ಸರ್? ನಮ್ಮ CHALLAKERE ಸ್ಥಳೀಯರನ್ನ ಹಿಂದೆ ಇಕ್ತಿದ್ದಾರೆ, ಬೇರೆ ಎಲ್ಲ ಹೊರಗಡೆಯಿಂದ ಬಂದಿರೋ ಹುಬ್ಳಿಯವ್ರಿಗೆ ಸರ್ಕಲ್ ಮುಖಾಂತರನೇ ಹೊಡಿತಾ ಇದ್ದಾರೆ. ಏನ್ ಬೇಕೋ ಅದು ರಾಜ್ಯ ರಾಷ್ಟ್ರವಾಗಿ ಹೊಡಿತಾ ಇದ್ದಾರೆ ಸರ್ ಅವರು. ನಾವು ಇದುವರೆಗೂ ಹೋಗಿ ಅಡ್ಡ ತಡೆಯೋದಾಗ್ಲಿ ಏನು ಮಾಡಿಲ್ಲ. ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾಳೆಯಿಂದ ಉಗ್ರ ಹೋರಾಟ ಮಾಡ್ತೀವಿ ಸರ್. ಗಾಡಿಗಳನ್ನ ತಡಿತೀವಿ. ಹೌದು,
ಮೊಳಕಾಲ್ಮೂರು ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಿಗೆ ಮಂಗಳವಾರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ಜೆ ಸೋಮಶೇಖರ್ ಅವರು ಭೇಟಿ ನೀಡಿ ಜಲಜೀವನ್ ಮಿಷನ್ ಹಾಗೂ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳ ಕಾಮಗಾರಿಗಳ ವೀಕ್ಷಣೆ ಮಾಡಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿ ವಡೇರಹಳ್ಳಿ ಗ್ರಾಮದ ಬಳಿ ಇರುವ ಮೇಲ್ಮಟ್ಟದ ಜಲಸಂಗ್ರಹಗಾರಕ್ಕೆ ಭೇಟಿ ನೀಡಿ ಪರಿವೀಕ್ಷಣೆ ನಡೆಸಿ ಈ ಜಲಸಂಗ್ರಹಗಾರಕ್ಕೆ ಸಂಬಂಧಿಸಿದ 36 ಗ್ರಾಮಗಳಿಗೆ ತುಂಗಭದ್ರಾ ಹಿನ್ನೀರು ತಲುಪಿಸಲು ಆದಷ್ಟು ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹನುಮಂತಪ್ಪ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಕಾರ್ಯಪಾಲಕ ಅಭಿಯಂತರ ಬಸವನಗೌಡ ಪಾಟೀಲ್, ಸಹಾಯಕ ಇಂಜಿನಿಯರ್ಗಳಾದ ಮಲ್ಲಿಕಾರ್ಜುನ ರೇಖಾ, ಜಿಲ್ಲಾ ಯೋಜನಾ ವ್ಯವಸ್ಥಾಪಕ ಮಂಜುನಾಥ್ ಎಸ್ ನಾಡರ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ದರೋಡೆಗೆ ಹೊಂಚು ಹಾಕಿದ್ದ ಗ್ಯಾಂಗ್ ಪೊಲೀಸರ ವಶಕ್ಕೆ. ಚಿತ್ರದುರ್ಗದ ಹೊಸಕೆರೆ ಸಮೀಪದ ಹಳ್ಳದ ಬಳಿ ಕಾರಿನಲ್ಲಿ ದರೋಡೆಗೆ ಹೊಂಚು ಹಾಕಿದ್ದ ತಂಡವನ್ನ ಸಿರಿಗೆರೆ ಪೊಲೀಸರು ಮಂಗಳವಾರ ರಾತ್ರಿ ಬಂಧಿಸಿದ್ದಾರೆ. ಗ್ರಾಮಸ್ಥರ ಸುಳಿವು ಆಧರಿಸಿ ಸ್ಥಳಕ್ಕೆ ಬಂದ ಪೊಲೀಸರು ದರೋಡೆಗೆಂದು ಬಳಸಿದ ಕಾರು, ಅದರಲ್ಲಿದ್ದ ಮಾರಕಾಸ್ತ್ರಗಳು ಮತ್ತು ಖಾರದ ಪುಡಿ ವಶಕ್ಕೆ ಪಡೆದಿದ್ದಾರೆ. ತಂಡದ 5 ಜನರಲ್ಲಿ 3 ಸಿಕ್ಕಿಬಿದ್ದಿದ್ದು, ಇಬ್ಬರು ಪರಾರಿಯಾಗಿದ್ದಾರೆ. ಭರಮಸಾಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಿಷ್ಯನಾದವನಿಗೆ ಭಗವಂತನ ದರ್ಶನ ಮಾಡಿಸುವವನೇ ನಿಜವಾದ ಸದ್ಗುರು ಎಂದು Challakere ಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಹೇಳಿದ್ದಾರೆ. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗದ ಕೇಂದ್ರದಲ್ಲಿ ಶ್ರೀ ಗುರುಪೂರ್ಣಿಮೆಯ ಪ್ರಯುಕ್ತ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಗುರುವಿನ ಮಹತ್ವದ ಬಗ್ಗೆ ಪ್ರವಚನ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿಸ್ತುತಿ ಪಠಣ, ಗುರುವಿನ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ತ್ರಿವೇಣಿ ವಿನೋದಮ್ಮ, ನಯನ, ಮಾಣಿಕ್ಯ ಸತ್ಯನಾರಾಯಣ, ಕವಿತಾ ಗುರುಮೂರ್ತಿ, ನಾಗರತ್ನಮ್ಮ, ವೀರಮ್ಮ, ಶಾರದಮ್ಮ, ಯತೀಶ್ ಎಂ ಸಿದ್ದಾಪುರ, ಶೈಲಜಾ ಶ್ರೀನಿವಾಸ್, ಕೃಷ್ಣವೇಣಿ ವೆಂಕಟೇಶ್, ಸೌಮ್ಯ ಪ್ರಸಾದ್, ವಿಜಯಲಕ್ಷ್ಮಿ, ಶಾಂತಮ್ಮ, ಶಾಂತವೀರಪ್ಪ, ರಶ್ಮಿ ವಸಂತ, ಭ್ರಮರಾಂಬ, ಮಂಜುನಾಥ್, ಸೌಮ್ಯ, ನಿಖಿಲೇಶ್ ಯಾದವ್ ಪಾಲ್ಗೊಂಡಿದ್ದರು.
ಅವರು ಜನ್ಮದಿನನ ಗುರುಪೂರ್ಣಿಮೆ ಅಂತ ಹೇಳ್ತಾರೆ. ವ್ಯಾಸ ಮಹರ್ಷಿಗಳು ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ, ವಿಷ್ಣುನೇ ವ್ಯಾಸ ಮಹರ್ಷಿಯಾಗಿ ಬಂದಿದ್ದಾರೆ ಅಂತ ಒಂದು ನಾವು ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತೀವಿ. ದೈನಂದಿನ ನಮ್ಮ ಕಾರ್ಯಚಟುವಟಿಕೆಗಳಲ್ಲೇ ನೋಡೋಣ, ಏನೊಂದಕ್ಕೂ ನಮಗೆ ಒಂದು ಗುರುಗಳು ಅವಲಂಬಿತರಾಗಿರ್ತಾರೆ. ನಾವೊಂದು ಗುರಿ ಮುಟ್ಬೇಕಂದ್ರೆ ಹಿಂದೆ ನಮ್ಗೊಬ್ಬ ಇಲ್ಲ, ಗುರುವೇ ತಾಯಿ ಗುರುವೇ ತಂದೆ. ಕೊನೆಗೆ ಮತ್ತೆ ಏನಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಸ್ಥಾನ ತುಂಬುವನು ಗುರುವೇ ಆಗಿರ್ತಾನೆ. ಅವ್ರ ಮೂವರು ನಾವು ದೇವತೆಗಳಂದ್ರೆ ಅವ್ರ ಮೂವರಿಗೂ ಸಮ ಒಬ್ಬ ಗುರು ಅಂತ ಗುರುವಿಂದ ನಾಳೆ ಪೂರ್ಣಿಮೆ ಇದೆ. ಇವತ್ತು ನಮ್ಮ ಮನೆಯಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ. ಗುರು ಅಂದ್ರೆ ತಮ ಕತ್ತಲು ಅಂತ, ಕತ್ತಲಕ್ಕೆ ಒಂದು ಬೆಳಕಿಗೆ ಬೆಳಕನ್ನು ತೋರಿಸುವವನೇ ಗುರು ಅಂತ ಹೇಳ್ತಾರೆ. ಈಗ ನಾವು ಯಾವುದೇ ಒಂದು ಒಂದು ಇದು ಆಗಲಿ, ಸಭೆಯಲ್ಲಾಗಲಿ, ಒಂದು ಯಾವುದ್ರಲ್ಲೇ ಆಗಲಿ, ಫಸ್ಟ್ ನೆನೆಸ್ಕೊಳ್ಳೋದೇ ನಾವು ಗುರುಗಳನ್ನ. ಗುರು ಬ್ರಹ್ಮ ಗುರು ವಿಷ್ಣು ಅನ್ಬೋದು, ಓಂ ಶ್ರೀ ಗುರುಭ್ಯೋ ನಮಃ ಅಂತ ಅನ್ಬೋದು. ಏನಂತಕ್ಕೂ ಗುರುವಿಗೆ ಮೊದಲನೇ ಸ್ಥಾನ ಕೊಡ್ತೀವಿ ನಾವು. ಈಗ ನೋಡ್ರಿ, ಈ ಮರ್ತ್ಯ ಧೂಳಿಯಲ್ಲಿ ಒಂದು ಭಜನೆ ಆಡಿದ್ವಾ, ಎಷ್ಟು ಸಾರಿ ನಮ್ಮನ್ನ ಗುರುಗಳು ಎತ್ತಿ ಎತ್ತಿ ನಿಲ್ಲಿಸ್ತಾರೆ. ನಾವು ಎಲ್ಲಿ ಎಡವಿದ್ರು ಆದ್ರೂ ನಾವು ಬೀಳದೆ ನಮ್ಮ ಪಾಡು. ಆದ್ರೂ ನಮ್ಮಂತರ್ನ ಎಲ್ಲೂ ನೀನು ಎಡವಿಸ್ದಂಗೆ ನಮ್ಮನ್ನ ಸರಿಯಾದ ದಾರಿಯಲ್ಲಿ ತಗೊಂಡು ಹೋಗುವಂತ ನಾವು ಗುರುಗಳು ಕೇಳ್ಕೊಳ್ಳೋದೇ ಒಳ್ಳೆಯದು. ಈಗ ಪ್ರತಿಯೊಬ್ಬರು ನಮ್ಗೇನು ಶಿಕ್ಷಣ ಕಲಿಸ್ತಾರೆ, ಒಬ್ಬರೇ ಗುರುಗಳಲ್ಲ. ಮೊದಲಿಂದ ಹುಟ್ಟಿದಾಗ್ಲಿಂದ ನಮಗೆ ತಾಯಿನೇ ಮೊದಲನೇ ಗುರು. ನಮ್ಮಮ್ಮನೇ ಅಷ್ಟು ಒಂದು ಗುರುವಾಗಿ ನಮ್ಗೆ ಇರ್ತಾರೆ. ಆಮೇಲೆ ಬೆಳೀತಾ ಬೆಳೀತಾ ಶಿಕ್ಷಕರು ಬರ್ತಾರೆ. ಶಿಕ್ಷಕರ ದಿನಾಚರಣೆ ಅಂತ ಸೆಪ್ಟೆಂಬರ್ 5ಕ್ಕೆ ಮಾಡ್ತಾರೆ. ಶಿಕ್ಷಕರಿಗಷ್ಟೇ ಮೀಸಲು. ಆದರೆ ಇದು ಪ್ರತಿಯೊಬ್ಬರು ಗುರುಗಳ ಪರಂಪರೆಗೆ ಬಂದಿರೋ ಎಷ್ಟು ಗುರುಗಳಿದಾರಲ್ಲ, ಆಚಾರ್ಯ ಪರಂಪರೆಯಲ್ಲಿ ಶಂಕರಾಚಾರ್ಯರಿರ್ಬೋದು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಎಲ್ಲರೂ ಗುರುಗಳೇ. ಅವರೆಲ್ಲನೂ ಎಲ್ಲಾದು ಒಂದು ಗುರುವಿನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮಂಥವ್ರಿಗೆಲ್ಲ ದಾರಿ ತೋರಿಸ್ತಾರೆ. ಈಗ ಕಬೀರನ್ನು ಕೇಳ್ಬೋದು, ಈಗ ನೀವು ಗುರುವಿಗೆ ಫಸ್ಟ್ನೇ ಸ್ಥಾನ ಕೊಡ್ತೀರಾ, ಗೋವಿಂದನಿಗೆ ಫಸ್ಟ್ನೇ ಸ್ಥಾನ ಕೊಡ್ತೀರ? ಕಬೀರರು ಏನು ಹೇಳ್ತಾರೆ? ಗೋವಿಂದನ್ ತೋರ್ಸೋದಕ್ಕೆ ನನಗೆ ದಾರಿ ತೋರಿಸ್ತವನೇ ಗುರು, ಅದರಿಂದಾಗಿ ನಾನು ಗುರುಗಳಿಗೆ ಮೊದಲನೇ ಸ್ಥಾನ ಕೊಡೋದು ಅಂತ. ಅಷ್ಟು ಒಂದು ಮಹತ್ವ ನಮ್ಮ ಗುರುಗಳಲ್ಲಿದೆ. ಗುರುಗಳು ತಮ್ಮ ಶಿಷ್ಯರಿಗೆ ಎಲ್ಲ ತಮ್ಮಲ್ಲಿ ಅವರು ಏನೂ ಉಳಿಸ್ಕೊಳ್ದಂಗೆ ಅಷ್ಟು ಅವರು ದಾರ ಎಳೆದ್ಬಿಡ್ತಾರೆ.
ಜೀವ ಕೈಯಲ್ಲಿಡಿದು ಎತ್ತಪ್ಪನ ದರ್ಶನಕ್ಕೆ ಬೆಟ್ಟ ಹತ್ತುತ್ತಾರೆ. ಎತ್ತಪ್ಪನ ದರ್ಶನಕ್ಕೆ ಪ್ರಾಣದ ಹಂಗು ತೊರೆದು ಮಕ್ಕಳು, ಯುವಕರು, ಯುವತಿಯರು, ವಯಸ್ಸಾದವರು ಕಡಿದಾದ ಬೆಟ್ಟ ಹತ್ತುವ ದೃಶ್ಯ ಭಯವನ್ನ ಹುಟ್ಟಿಸುತ್ತದೆ. ಕಾಡುಗೊಲ್ಲರ ಆರಾಧ್ಯ ದೈವ Challakere ತಾಲೂಕಿನ ತಳುಕಿನ ಎತ್ತಪ್ಪನ ಜಾತ್ರೆಯು ಆಷಾಢ ಮಾಸದಲ್ಲಿ ನಡೆಯುತ್ತದೆ. ಕಾಡುಗೊಲ್ಲ ಸಮುದಾಯ ಬುತ್ತಿ, ಬಾನ ಹಾಗೂ ಹಾಲು ತೆಗೆದುಕೊಂಡು ದೇವರ ಸಮೇತ ಕಡಿದಾದ ಬೆಟ್ಟ ಹತ್ತುತ್ತಾರೆ. ಬೆಟ್ಟ ಹತ್ತಬೇಕಾದರೆ ಸ್ವಲ್ಪ ಜಾರಿದ್ರೂ ನೂರಾರು ಅಡಿಗಳಷ್ಟು ಕೆಳಗೆ ಜಾರುವುದು ನಿಶ್ಚಿತ. ಆದರೂ ಭಕ್ತರು ಹತ್ತುತ್ತಾರೆ.